ಅಧ್ಯಕ್ಷರೇ, ಈಗ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ವಿಶೇಷ ಪ್ರಕರಣವನ್ನು ಪರಿಗಣಿಸಿ ಆರೋಗ್ಯ ಸಂಬಂಧಿ ದಾಖಲೆಗಳನ್ನು ಕೊಟ್ಟ ನಂತರ BPL card ಕೊಡುವ ಒಂದು ವ್ಯವಸ್ಥೆ ಇದೆ. ಈಗ ಸರ್ ಏನಾಗ್ತಾ ಅಂತ ಹೇಳಿದ್ರೆ, ಅಲ್ಲಿ BPL ಕಾರ್ಡಿಗೆ ನಮ್ಮ ಹೆಲ್ತ್ ಇದು ಏನೆಲ್ಲ ಬೇಕು ಡಾಕ್ಯುಮೆಂಟ್ಸನ್ನು ಇಟ್ಟು BPL ಕಾರ್ಡಿಗೆ ಅಪ್ಲೈ ಮಾಡ್ತಾರೆ. ಅಲ್ಲಿಂದ ಬೆಂಗಳೂರಿಗೆ ಕಳಿಸ್ತಾರೆ, ಬೆಂಗಳೂರಿಂದ ಪುನಃ ಅವರಿಗೆ ಹೇಳ್ತಾರೆ, ಮತ್ತೆ ಯಾವ ದಿನ ಪೋರ್ಟಲನ್ನು ವೆಬ್ಸೈಟನ್ನು ಓಪನ್ ಮಾಡ್ತೇವೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಈಗ ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ, ಆ ನೀವು ಹೇಳುವ ದಿನ ಪೋರ್ಟಲ್ ಓಪನ್ ಮಾಡಿದ ದಿನ ಜನರಲಲ್ಲಿ ಯಾರು ಕಾಯ್ತಾ ಇದ್ದಾರೆ ಬೇರೆ ಸಹ ಅವರು ಸಹ ಟಕ್ ಅಂತ ಆ ಟೈಮಲ್ಲಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎರಡನೇದಾಗಿ ತುಂಬ ಪೇಷಂಟ್ಗಳಿಗೆ ಎಮರ್ಜೆನ್ಸೀಸ್ ಇರ್ತದೆ. ಎಮರ್ಜೆನ್ಸಿ ಇರುವಂಥವ್ರು ನೀವು ಪೋರ್ಟಲ್ ಓಪನ್ ಮಾಡುವವರೆಗೆ ಅವ್ರು ಕಾಯಬೇಕಾಗ್ತದೆ. ಅದರ ಬದಲು ಪೋರ್ಟಲನ್ನು ನೀವು ಆರೋಗ್ಯ ಸಮಸ್ಯೆ ಇರುವವರಿಗೆ ನಿರಂತರವಾಗಿ ಓಪನ್ ಇಟ್ಟು ಜನರಲ್ನವರಿಗೆ ನೀವು ಯಾವಾಗ ಅವ್ರು ಮಾಡ್ಬೋದಂತ ನೀವು ಒಂದು ವ್ಯವಸ್ಥೆ ಮಾಡಿದರೆ ಒಳ್ಳೇದಾಗ್ಬೋದು ಸರ್. ಒಂದು. ಮತ್ತೊಂದು, APL ಕಾರ್ಡ್ನವರಿಗೆ 15 ರೂಪಾಯಿ ಕೊಟ್ಟು ಅಕ್ಕಿಯನ್ನು ತೆಗೆದುಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇದೆ. APL ಕಾರ್ಡ್ನವರು 15 ರೂಪಾಯಿ ಕೊಟ್ಟು ಅಕ್ಕಿಯನ್ನು ತಗೊಂಡು ಬರ್ಲಿಕ್ಕೆ ಬಂದಾಗ ರೇಷನ್ ಅಂಗಡಿಯಲ್ಲಿ ಹೇಳ್ತಾರೆ BPL ಕಾರ್ಡ್ನವರಿಗೆ ಮಾತ್ರ ನಮ್ಮ ಹತ್ರ ಅಕ್ಕಿ ಇದೆ, ನಿಮಗಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ 2 ತಿಂಗಳು ಇದೇ ರೀತಿ ಆದರೆ 2 ತಿಂಗಳ ನಂತರ ಅವರು APL card ಸಹ ಕ್ಯಾನ್ಸಲ್ ಆಗ್ತದೆ. APL ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರೆ. ಅವ್ರಿಗೆ ಬೇಕು ಅಕ್ಕಿ, ಬಂದಿದ್ದಾರೆ, 15 ರೂಪಾಯಿ ಕೊಟ್ಟು ತಗೊಳ್ಳಿಕ್ಕೆ ರೆಡಿ ಇದ್ದಾರೆ, ಆದರೆ ರೇಷನ್ ಅಂಗಡಿಯಲ್ಲಿ ಇಲ್ಲ ಅಂತ ಹೇಳಿದ ಕಾರಣಕ್ಕಾಗಿ ಅವ್ರು ತಗೊಳ್ಳಿಲ್ಲ. ಮತ್ತೆ ಕೆಲವುದನ್ನು ಇನ್ಕಮ್ ಟ್ಯಾಕ್ಸು ಅದು ಇದು ಅಂತೆಲ್ಲ ಇದು ಮಾಡಿದ್ದಾರೆ. ರಿವೋಕ್ ಮಾಡಲಿಕ್ಕೆ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರೆ ರಿವೋಕ್ ಮಾಡಲಿಕ್ಕೆ ಆಗ್ತದೆ, ಆ ಪ್ರೊಸೀಜರ್ ಇನ್ನೂ ಸಹ ಸರಿಯಾಗಲಿಲ್ಲ. ಅಂದರೆ ಕೆಲವರನ್ನು ಕ್ಯಾನ್ಸಲ್ ಮಾಡುವಾಗ ಸುಮ್ಮನೆ ಕ್ಯಾನ್ಸಲ್ ಆಗಿದೆ, ವಿದೌಟ್ ಎನಿ ಕರೆಕ್ಟ್ ಏನು ಡಾಕ್ಯುಮೆಂಟ್ಸ್ ತೆಗೆದುಕೊಳ್ಳದೆ ಮನಬಂದಂತೆ ಕೆಲವರೆಲ್ಲ ಕ್ಯಾನ್ಸಲ್ ಆಗಿದೆ. ಅದನ್ನು ರಿವೋಕ್ ಮಾಡಬೇಕಂತ ರಿಜೆಕ್ಟ್ ತುಂಬ ಆಗಿದೆ ಸರ್, ಎಲ್ಲದೂ ರಿಜೆಕ್ಟ್ ಆಗಿದೆ. ಈಗ 2000 ಸರ್ ಎಷ್ಟು ರಿಜೆಕ್ಟ್ ಆಗಿದೆ ಅಂತ ಸರ್ ನೀವು ಮಾಹಿತಿ ಕೊಟ್ಟರೆ, ಅಂದರೆ ಎಲ್ಲದೂ ರಿಜೆಕ್ಟ್ ಆಗ್ತಾಯಿದೆ. ಮತ್ತು ನಾರ್ಮಲ್ ಆಗಿ BPLಗೆ ಅಪ್ಲೈ ಮಾಡೋರು ಇರ್ತಾರೆ, ನಾರ್ಮಲ್ ಆಗಿ BPL ಬಹಳ ಬಡವರಿದ್ದಾರೆ, ಅವರ BPLಗೆ ಅಪ್ಲೈ ಮಾಡುವಂಥ ಪ್ರೊಸೀಜರು ತುಂಬ ಬಾಕಿ ಆಗಿದೆ ಸರ್. ಈಗ ಪ್ರೊಸೀಜರ್ ಅಂದರೆ ಅಪ್ಲಿಕೇಶನ್ ಅಲ್ಲೇ ನಿಂತಿದೆ, ಮಾಡಲೇ ಇಲ್ಲ, ಯಾವುದು ಮಾಡಲೇ ಇಲ್ಲ, ಆಗ್ತಾ ಇಲ್ಲ.
ಆಯ್ತು,
ನಮ್ಮ ತಾಲೂಕಲ್ಲಿರ್ಬೋದು, ಜಿಲ್ಲೆಯಲ್ಲಿ BPL ಕಾರ್ಡನ್ನು ಜನರಲ್ ಆಗಿ ಅಪ್ಲೈ ಮಾಡು, ಆರೋಗ್ಯ ಸಮಸ್ಯೆ ಬಿಡಿ, ಜನರಲ್ ಆಗಿ ಅಪ್ಲೈ ಮಾಡುವವರ BPL ಕಾರ್ಡನ್ನು ಸಹ ನಾವು ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ, ಎಲ್ಲದೂ ರಿಜೆಕ್ಟ್ ಆಗ್ತಾ ಇದೆ ಅಥವಾ ಪೆಂಡಿಂಗಲ್ಲಿದೆ.
ಮಾನ್ಯ ಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ವೈದ್ಯಕೀಯ
ವಿಶೇಷವಾಗಿ ಆರೋಗ್ಯದ ಪರಿಸ್ಥಿತಿ ತೊಂದರೆ ಇರೋರಿಗೆ ಕಾರ್ಡ್ ಕೊಡೋದಕ್ಕೆ ಯಾವ ಥರವಾದ ತೊಂದರೆ ಇಲ್ಲ. ಅದಕ್ಕೆ ಪೋರ್ಟಲ್ ಬೇರೆ ಮಾಡಿ 24 ಗಂಟೆ ಒಳಗಡೆ ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಜನರಲ್ ಅವ್ರು ಬರ್ತಾರೆ, ಓಪನ್ ಮಾಡಿದಾಗ ಅವರೆಲ್ಲ ಬರ್ತಾರೆ ಅಂದರೆ ಅದು ನ್ಯಾಚುರಲ್ ಆಗಿ ಬರ್ತಾರೆ. ಅದನ್ನು ನಾವು ಸರ್ವೆ ಮಾಡಿ ಜನರಲಲ್ಲಿ ಕೂಡ BPLಗೆ ಅರ್ಹರಿದ್ದರೆ ಅವ್ರಿಗೂ ಕೊಡಬೇಕಾಗ್ತದೆ. ಆದರೆ ಇವರಿಗೆ ವಿಶೇಷವಾಗಿ ಪೋರ್ಟಲ್ ಮಾಡಿ ಅದರ ಮುಖಾಂತರ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. 24 ಗಂಟೆ ಒಳಗಡೆ ಅವ್ರು ಕೊಡಬೇಕಂದ್ರೆ ಹಾಸ್ಪಿಟ್ಲಿಗೆ ಅನುಕೂಲ ಆಗಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ವಿ. ಎರಡನೇದು ತಾವು ಹೇಳಿದ ಕ್ವಶ್ನೆ APL card. APL card ನಮ್ಮ ಹತ್ರ 25 ಲಕ್ಷ ಕಾರ್ಡ್ ಇದೆ. 1 ಲಕ್ಷ ಕಾರ್ಡ್ ಕೂಡ APL ಅವರು ಅಕ್ಕಿ ತೆಗೆದುಕೊಳ್ತಾ ಹೋಗಿಲ್ಲ, ಅದಕ್ಕೆ ಸದ್ಯಕ್ಕೆ ನಿಲ್ಲಿಸಿದ್ವಿ. ಈಗ ಬಹಳ ಮುಖ್ಯವಾದಂಥ ವಿಷಯ, ಗಂಭೀರವಾದಂಥ ವಿಷಯ, 13 ಲಕ್ಷಕ್ಕಿಂತ ಹೆಚ್ಚು ಕಾರ್ಡು APL ಅವರು BPL ಇದ್ದಾರೆ. ಅದನ್ನು ಸರ್ವೆ ಮಾಡಿಸಿದ್ದೇವೆ. ಸರ್ವೆ ಮಾಡಿಸಿ ಅದನ್ನು ನಾವು ತೆಗೆಯುವಂಥ ಪ್ರಯತ್ನ ಮಾಡಿದಾಗ ಗೊಂದಲ ಆಯಿತು.
ಪರವಾಗಿಲ್ಲ, ಬಟ್ ಇವೆಲ್ಲ ಕೆರೆ ಸಂರಕ್ಷಣೆ ಇವೆಲ್ಲ ನಾವು ಚರ್ಚೆ
ಗೊಂದಲ ಆಗಿ ಮತ್ತೆ ನಿಲ್ಲಿಸಿದ್ದೀವಿ. ಸುಮಾರು 13 ಲಕ್ಷ ಕಾರ್ಡನ್ನು ತೆಗೆಯೋದಕ್ಕೆ ಸರ್ವಸಮ್ಮತಿ ಬೇಕಾಗ್ತದೆ.
ರೆವಿನ್ಯೂ ಮಿನಿಸ್ಟರ್
ಇದರಲ್ಲಿ ನಾವು ರಾಜಕೀಯ ಮಾಡೋಕ್ಕಾಗೋದಿಲ್ಲ.
ಮಂಡನೆ
ಬಡವರು ಕಾಯ್ತಾ ಇದ್ದಾರೆ. 2 ವರ್ಷದಿಂದ ನಾನು BPL card open ಮಾಡೋಕ್ಕಾಗಲಿಲ್ಲ. ಗೊಂದಲ ಇಲ್ಲಿದೆ.
ಮಾಡ್ತಾ ಇದ್ದಾರೆ.
ಸರ್ಕಾರಕ್ಕೊಂದು ಯಾರ್ಡ್ ಸ್ಟಿಕ್ ಇದೆ.
ಅದು ಅಶೋಕ್ ಹೋಗಿ ಮಾತಾಡಲಿ, ಅಲ್ಲಿ ಹೋಗಿ
ಅದಕ್ಕೆ
ಈಗ Karnataka ರಾಜ್ಯ ದಕ್ಷಿಣ ಭಾರತದಲ್ಲಿ 70-75% ನಮ್ಮ ಕಾರ್ಡ್ಗಳಿರೋದ್ರಲ್ಲೇ 75% ಕಾರ್ಡ್ಗಳಲ್ಲಿ BPL ಇದೆ.
ಮಾತಾಡ್ಲಿಕ್ಕೆ ಹೇಳಿ ಅವರಿಗೆ. ಅದೇ ಅಲ್ಲಿ ಹೋಗಿ ಮಾತಾಡಿ ಮತ್ತೆ ಬೇರೆ ಸಬ್ಜೆಕ್ಟ್ ಮಾತಾಡ್ತಾರ? ಏನೋ ಸಬ್ಜೆಕ್ಟ್ ಉಂಟಾ ಮಾತಾಡೋದು ಅಶೋಕ್ ಅವರಿಗೆ?
ಬೇರೆ ಇನ್ಯಾವುದಿಲ್ಲ.
ಆಂಧ್ರ,
ಅಲ್ಲಲ್ಲ,
ಅವರೇನು ಹೇಳಿ
ತೆಲಂಗಾಣ ಮತ್ತು ಕೇರಳ 50ರ ಒಳಗಡೆ ಇದೆ.
ಅವ್ರು ಬಿಲ್ ಯಾಕೆ ಬೇಡ ಅಂತ ಹೇಳ್ತಾರೆ?
ಹೇಳ್ತಾ ಇದ್ದಾರೆ.
ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ನೋಡಿದಾಗ Karnataka, ಬಾಂಬೆ ಬಿಟ್ಟರೆ, ಮಹಾರಾಷ್ಟ್ರ ಬಿಟ್ಟರೆ ಎರಡನೇದಿದೆ.
ಹೋಮ್ ಮಿನಿಸ್ಟರ್ ಹೇಳಲಿಕ್ಕೆ ಹೇಳಿ, ಹೋಮ್ ಮಿನಿಸ್ಟರ್
ಆದರೆ BPL card ಜಾಸ್ತಿ ಇದೆ.
ಅಲ್ಲಿ ಡಿಸ್ಕಷನ್ ಅಲ್ಲ, ಹೋಮ್ ಮಿನಿಸ್ಟರ್ ಹೇಳಿ ನಾವು ಡಿಸ್ಕಷನ್ ಬರ್ತದೆ ಅಂತ ಹೇಳಿ.
ಇದನ್ನು ಪರಿಶ್ರಮ ಮಾಡಿ ಅದನ್ನೆಲ್ಲ ಕರೆಕ್ಟಾಗಿ ಮಾಡಿ ಸರಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ.
ಬಿಲ್ ಅಲ್ಲಪ್ಪ, ಬಿಲ್ ಅಲ್ಲ, ನೈ
ಈಗೂ ಕೂಡ ಮನವಿ ಮಾಡ್ತೀನಿ, BPL ಇರೋರು APLಗೆ ಬರ್ಬೋದು, ನಾವು ಅವ್ರ ಕಾರ್ಡ್ ತೆಗೆಯೋದಿಲ್ಲ. ಅನರ್ಹರು ಅಂತ ಏನಿದ್ದಾರೆ BPLಗೆ, ಅವರು ಇದಕ್ಕೆ ವಾಪಸ್ ಬರೋದ್ರಿಂದ BPLಗಾಗಿ ಕಾದು ಕುಂತಿರೋರಿಗೆ ಅವಕಾಶ ಮಾಡಿಕೊಡೋಕ್ಕಾಗ್ತದೆ. ಇದಕ್ಕೆ ಸದಸ್ಯರದ್ದು ಇದು ಬೇಕು.
ಅವ್ರು ಹೇಳಿ ಬಿಡಿ, ಮಾತಾಡಲಿ ಅಶೋಕಿಗೆ ಒಂದು
ಒಂದು ಸಾರಿ ಏನಾಯಿತು, BPL ತೆಗೆದಾಗ ಎಲ್ಲೋ ಒಬ್ಬರೋ ಇಬ್ಬರೋ ವ್ಯತ್ಯಾಸ ಆಗಿ BPLನವರು ಇರ್ತಾರೆ.
ಅವ ಕಲ್ಲದ ಬ್ಯಾರಿಕೇಡ್ ಕಲ್ಲದ ಮೀಟಿಂಗ್ ಆಗ್ತದೆ.
ಆ ತೆಗೆದಿದ್ರಲ್ಲಿ ಅವ್ರು ಮತ್ತೆ ಅರ್ಜಿ ಹಾಕಿದ್ರೆ ಅವ್ರು ಕೊಡ್ತಾರೆ, ಇಲ್ಲ ನಾವು BPL ಇದ್ದೀವಿ, ನಮ್ಗೆ ಕೊಡಬೇಕಂತಂದರೆ. ಇವತ್ತು ಅದನ್ನೇ ಓಪನ್ ಮಾಡಿಟ್ಟಿದ್ದೀವಿ. BPL ಅವರು ಯಾವ ಕಾಲದಲ್ಲಿ ಕೂಡ ಅಕಸ್ಮಾತ್ ನಾವು APLಗೆ ತೆಗಿತೀವಿ, BPLಲ್ಲಿ ಅನರ್ಹರಿದ್ದಾರೆ 13 ಲಕ್ಷ ಜನ, ಅವ್ರನ್ನ ತೆಗೆದು APLಗೆ ಹಾಕ್ತೀವಿ. ಅದರಲ್ಲಿ ಯಾರಾದರೂ ತಪ್ಪೋಗಿ BPL APLಗೆ ಹೋಗಿದ್ರೆ ಅವರು ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟರೆ ತಕ್ಷಣ ಅವ್ರನ್ನ ತೆಗೆದು ವ್ಯವಸ್ಥೆ ಮಾಡ್ತೀವಿ. ಇದರಿಂದ ಆರ್ಥಿಕ ಪರಿಸ್ಥಿತಿ ಮುಗ್ಗಟ್ಟನ್ನು ತಪ್ತದೆ, ಹೊಸ BPL ಕೊಡೋಕ್ಕೆ ಅವಕಾಶ ಕೊಡೋಕ್ಕಾಗ್ತದೆ. ಸರ್ವ ಸದಸ್ಯರು ಆ ಪಕ್ಷ ಈ ಪಕ್ಷ ಬಲ್ಲ ಇದು ವಿಷಯ ಬಂದಾಗ ಸ್ವಲ್ಪ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಹೇಳ್ತೀನಿ ನಾನು. ಏನಾಗ್ತದೆ ಅಂದರೆ, ನಾವು 100 ಕಾರ್ಡ್ ತೆಗೆದಾಗ ಒಂದು ಕಾರ್ಡು ಎರಡು ಕಾರ್ಡು BPL ಕಾರ್ಡುಗಳು APLನಲ್ಲಿ ಬಂದಿದ್ದರೆ ಅದಕ್ಕೆ ಮತ್ತೆ ತಹಸೀಲ್ದಾರ್ ಹತ್ರ ಹೋದರೆ ಅದನ್ನು ಅವ್ರಿಗೆ ಮತ್ತೆ ಕೊಡ್ತೀವಿ. ಬಟ್ ಸುಮಾರು 13 ಲಕ್ಷ ಜನ ಈ ಕಾರ್ಡುಗಳನ್ನು ತೆಗಿಬೇಕಾದ್ರೆ ಎಲ್ರದ್ದು ಸಹಕಾರ ಬೇಕು. ತಕ್ಷಣ ನಾನು ಇದು ಪರಿಶ್ರಮ ಆದ ತಕ್ಷಣ BPL open ಮಾಡ್ತೀವಿ. 2 ವರ್ಷದಿಂದ ಹಿಂದೆ ಸರ್ಕಾರ ಇದ್ದಾಗೂ ಕೂಡ ನಿಲ್ಲಿಸಿದ್ರು, ನಾವು ಇಲ್ಲಿವರೆಗೂ ನಿಲ್ಲಿಸಿದ್ವಿ. ಇದನ್ನು ಓಪನ್ ಮಾಡೋಕ್ಕೆ ನೆಕ್ಸ್ಟ್ ಮಂತ್ ಮಾಡೋದಕ್ಕೆ ಅವಕಾಶ ಮಾಡ್ತೀನಿ. ಅದೇ ರೀತಿ ಅಪೀಲ್ ಮಾಡ್ತೀನಿ, ಯಾರ್ಯಾರು APLನವರು BPL ಅವರೆಲ್ಲ ಕೂಡ APLಗೆ ಬರಲಿ, ಅವರ ಕಾರ್ಡನ್ನು ರದ್ದು ಮಾಡೋದಿಲ್ಲ, APLನ್ನು ಇಡಿಸ್ತೀವಿ ಅಂತೇಳಿ ತಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸದಸ್ಯರಿಗೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ.
ಕುಟುಂಬಗಳಿಗೆ ಖಂಡಿತವಾಗೂ ಕಾರ್ಡ್ ಇಶ್ಯೂ ಆಯ್ತಿಲ್ಲ. ನಿಮ್ಮ ಮಾಹಿತಿ, ನಂದು ಕ್ವಶನ್ ಮುಂದಿನ ವಾರ ಇದೆ. ನನ್ನ ಕ್ಷೇತ್ರದಲ್ಲಿ ಒಂದಲ್ಲಿ ಇಡೀ ರಾಜ್ಯದಲ್ಲಿ ನಿಮ್ಮ ಪೋರ್ಟಲ್ ಓಪನ್ ಆಗೋದಿಲ್ಲ. 2 ತಿಂಗಳಿಗೋ 1 ತಿಂಗಳಿಗೆ ಒಂದು ದಿನ ಓಪನ್ ಆಗುತ್ತೆ. ಕಳೆದ 3 ತಿಂಗಳಿಂದ ನೀವು ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥ ಎಷ್ಟು ಜನಕ್ಕೆ ಕಾರ್ಡ್ ಕೊಟ್ಟಿದ್ರ ಅಂತ ಅಂದ್ಬಿಟ್ಟು ತಿಳಿಸ್ಬೇಕು. ಅವ್ರು ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ. ಅವ್ರು ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ ಅಧ್ಯಕ್ಷರೇ. ಒಂದು ತಿಂಗಳಿಗೆ ಒಂದು ದಿನ ಆನ್ಲೈನ್ ಬಿಟ್ಟೈತೆ ಅನ್ನೋದು ಅವ್ರಿಗೆ ತಿಳಿಸೋದ್ರಲ್ಲಿ ಅದು ಕ್ಲೋಸ್ ಆಗಿರ್ತದೆ. ಅನೇಕ ಸಾವು ನೋವಾಗಿದೆ, ಅದು ದಾಖಲೆ ಸಮೇತ ಕೊಡ್ತೀವಿ. ತಾವಿವತ್ತು ಸಭೆಗೆ ಏನು 24 ಗಂಟೆಗೆ ಅಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದು ಮಾಡಿದ್ರೆ ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ನಿಮ್ಮ ಕಮಿಷನರ್ ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ. ಎಷ್ಟು ಸಲ ಫೋನ್ ಮಾಡಿದ್ದೀನಿ ಅಂತ ದಾಖಲೆ ಕೊಡ್ತೇನೆ, ಎಷ್ಟು ಸಲ ಫೋನ್ ಮಾಡಿದ್ದೀನಿ ಇದು ವಿಚಾರವಾಗಿ ಅಂತ ದಾಖಲೆ ಕೊಡ್ತೇನೆ. ನಿಮ್ಮ ಅಧಿಕಾರಿಗಳು ಸ್ಪಂದಿಸಬೇಕು. ನಿಮ್ಗೆ ಎಷ್ಟು ಕಾಳಜಿ ಇದೆ, ನಿಮ್ಮ ಅಧಿಕಾರಿಗಳು ಸ್ಪಂದಿಸಿ. ಅನಾರೋಗ್ಯದಿಂದ ನಾನು ಆಹಾರ ಸಚಿವನಾಗಿದ್ದೆ, ಸನ್ಮಾನ್ಯ ಯಡಿಯೂರಪ್ಪ ಅವರ ಸಂಪುಟದಲ್ಲಿ ನಾನು ಆಹಾರ ಸಚಿವನಾಗಿದ್ದೆ. 48 ಗಂಟೆಗಳಲ್ಲಿ ಕರೋನಾ ಆಯಿತು. ಅನಾರೋಗ್ಯದಿಂದ ಬಳತಕ್ಕಂಥ ಆ ಕುಟುಂಬಗಳಿಗೆ 48 ಗಂಟೆಗಳಲ್ಲಿ ನಾವು ಕಾರ್ಡ್ ಕೊಡ್ತಾ ಇದ್ದೋ. ಇವತ್ತಿಲ್ಲ. ಕಳೆದ 3 ತಿಂಗಳಿಂದ ಖಂಡಿತವಾಗೂ ಅಪ್ಲೈ ಮಾಡೋಕ್ಕೂ ಆಯ್ತಿಲ್ಲ. ನಾನೆಲ್ಲ ನನ್ನ ಕಚೇರಿನಲ್ಲಿ ನಾನೆಲ್ಲ ಪರಿಶೀಲನೆ ಮಾಡದಿದ್ದಾಗ 5 ಜನ ಮಾತ್ರ 3 ತಿಂಗಳಲ್ಲಿ ಇದು ಮಾಡಿದ್ದಾರೆ. ಒಟ್ಟು 28 ಜನದಲ್ಲಿ 4 ಜನ ಅಪ್ಲೈ ಮಾಡೋಕ್ಕಾಗಿರ್ತಕ್ಕಂಥದ್ದು. ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ಸೂಚನೆ ಕೊಟ್ಟು ದಿನದ ಅದು 24 ಗಂಟೆ ಇರಬೇಕು. ಆ ಅರ್ಜಿನ ಪರಿಶೀಲನೆ ಮಾಡಲಿ ಅವರು. ಅದಕ್ಕೆ ಅನಾರೋಗ್ಯದಿಂದ ಬಳತಿರ್ತಕ್ಕಂಥ ಸರಿಯಾಗೈತೆ ಅಂತಂದ್ರೆ 24 ಗಂಟೆಗೆ ಅವ್ರ ಮನೆಗೆ ತಗೊಂಡೋಗಿ ಕಾರ್ಡ್ನ ಕೊಡ್ತಕ್ಕಂಥದ್ದಕ್ಕೆ ತಾವು ಆದೇಶ ಮಾಡುವ ಸನ್ಮಾನ್ಯ ಅಧ್ಯಕ್ಷರ ಮುಖೇನ ನಾನು ಇದು ಮಾಡ್ತೇನೆ. ಆಮೇಲೆ APL ಕಾರ್ಡ್ಗಳಿಗೆ ಒಂದೇ ಒಂದು ನಿಮಿಷ, ಇದು ಬಹಳ ಮುಖ್ಯವಾದ ಅಧ್ಯಕ್ಷ ಹೇಳ್ತೀನಿ. ಒಂದೇ ನಿಮಿಷ. ಒಬ್ರಿಗೆ 5 kg ಅಕ್ಕಿ ಕೊಡ್ತಾ ಇದ್ದೋ, ಇಬ್ಬರಿದ್ರೆ 10 kg 15 ರೂಪಾಯಿ ಕೊಡ್ತಾ ಇದ್ದೋ, ಅದನ್ನ ನಿಲ್ಸಿದ್ದೀರಿ. ಆ APLನಲ್ಲೂ ಅಕ್ಕಿ ಬೇಕಾಗಿರ್ತಕ್ಕಂಥ ಸಾವಿರಾರು ಕುಟುಂಬಗಳಿದೆ, ಆ ಅಕ್ಕಿನ ಕೊಡಬೇಕು. ಪೋರ್ಟಬಿಲಿಟಿನಲ್ಲಿ ಅಧ್ಯಕ್ಷ, ಚಾಮರಾಜನಗರದಿಂದ, ಗುಲ್ಬರ್ಗಾಯಿಂದ, ಕೊಪ್ಪಳದಿಂದ ಬಂದಿರತಕ್ಕಂಥ ಜನ ಬೆಂಗಳೂರಿಗೆ ಹೊಟ್ಟೆಪಾಡಿಗೋಸ್ಕರ ಬಂದಿದ್ದಾರೆ. ಇಲ್ಲಿ ರೇಷನ್ ಕೊಡ್ತಾ ಇಲ್ಲ. ಇಲ್ಲಿ ಅವರು ಹೋಗಿ ಊರಲ್ಲಿ ತರಬೇಕು. ಊರಲ್ಲಿ ತರಕ್ಕಾದ್ರೆ 2 ದಿನ 3 ದಿನ ಬೇಕು. ತಗೊಂಡಿಲ್ಲ ಅಂದ್ರೆ 3 ತಿಂಗಳಿಗೆ ಅದು ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ.
ಹೌದು, ಅವ್ರಿಗೆ ಅದು ಅನಾನುಕೂಲ ಇಲ್ಲ.
ಅಲ್ಲ, ಈಗ ಮಂತ್ರಿಗಳೇ.
ಮಾನ್ಯ ಸದಸ್ಯರು ಮತ್ತು ಮಾಜಿ ಆಹಾರ ಸಚಿವರಿಗೆ ಹೇಳ್ತೀನಿ, ನೀವು ಹೇಳಿದ್ದಕ್ಕೆಲ್ಲ ಸಮರ್ಪಕವಾಗಿ ಉತ್ತರ ತಯಾರಾಗಿದೆ. ನಿಮ್ಮ ಪ್ರಶ್ನೆ ಬಂದಾಗ ಕೊಡ್ತೀನಿ. ಈಗ ಸಪ್ರೇಟ್ ಪೋರ್ಟಲ್ ಮಾಡಿದ್ದೀವಿ. ಯಾವ ಟೈಮಲ್ಲಿ ಆರೋಗ್ಯದಕ್ಕೆ, ಯಾವ ಟೈಮಲ್ಲಿ ಈ BPL card ಆಗಲಿ APL card ಆಗಲಿ, ಅದಕ್ಕೆ ನಾವೊಂದು ಟೈಮ್ ಫಿಕ್ಸ್ ಮಾಡ್ತೀವಿ. ಆ ಟೈಮಲ್ಲಿ ಅವ್ರು ಅರ್ಜಿ ಹಾಕ್ಕೊಳ್ಳಿ. ಅರ್ಜಿನಲ್ಲಿ ನೀವು ಹೇಳ್ದಂಗೆ ಬೇರೆಯವರೆಲ್ಲ ಹಾಕ್ತಾರೆ, ಬೇರೆಯವರು ಹಾಕಿದ್ರು ಕೂಡ ಅವರು APL BPL ಅಂತ ಅದನ್ನು ನಾವು ವಿಚಾರ ಮಾಡ್ತೀವಿ. ಈ ಆರೋಗ್ಯದ ದೃಷ್ಟಿಯಲ್ಲಿ ಟಾಪ್ ಪ್ರಯಾರಿಟಿಯಲ್ಲಿ ಈ ಕೆಲಸ ಮಾಡ್ತೀವಿ. ಹೊಸ ಪೋರ್ಟಲ್ ಅದಕ್ಕೆ ಮಾಡ್ತೀವಿ. ಅದ್ರ ಮುಖಾಂತರ ಅವ್ರಿಗೆ ಆರೋಗ್ಯ ದೃಷ್ಟಿಯಿಂದ ಇರೋರಿಗೆ ಅನುಕೂಲ.